ಟೈಮ್ 7 ಆಗ್ಯದ್ರಿ. ಇವಾಗ ವ್ಲಾಗ್ ಕಂಟಿನ್ಯೂ ಮಾಡತ್ನಿ.
ಇದು ಟೈರ್ ಹೋಗಿ.
ಕುಂಡುಲಿ.
ಅಡುಗೆ ಅಂತೂ ಇನ್ನೂ ಏನೂ ಮಾಡಿಲ್ಲ ರೀ. ಮೊದಲಿಗೆ ಒಂದಿಷ್ಟು ರಂಗೋಲಿ ಹಾಕ್ಬಿಟ್ಟು ಕೇಸಿಂದ ಆಮೇಲೆ ಅಡುಗೆ ಕುಂದ್ರೈತೆ ಅಂತೇಳಿ ಕೇಸಿಂದ ಈಗ ಬಂದು ಒಂದಿಷ್ಟು ರಂಗೋಲಿ ಹಾಕಾಕತ್ತಿದ. ಈಗ ಹೋಗಿ ಅಂತೂ ಬಡ ಬಡ ಇನ್ನು ಅಡುಗೆ ಮಾಡಬೇಕು.
ತತ್ತಿ ಸಣ್ಣದಿಲ್ಲ ಅಕ್ಕಗೆ ಅಕ್ಕಗೆ ಅಕ್ಕಗೆ.
ಅಕ್ಕ ಹೋಗ್ಬೇಕು ಈ ಕಡೆಗೆ.
ಆ ಕಡೆ ಹೋಗಿರೋ.
ಹಾ?
ಆ ಕಡೆ.
ಎಲ್ಲಿ?
ಹಂಗ ನಾ ಹಿಂಗ.
ನೀ ಹೋಗಿಲ್ಲಕಿನ್ ಕೂಡ ಅಕ್ಕನ ಕೂಡ.
ಅಕ್ಕ.
ಮತ್ತಾರು ನಡೆದು ಕಾಲು ನೋಸ್ಕೋಬೇಕಂಗ ನಾವು ಹೋಗಿಲ್ಲಕ್ಕ.
ಹ್ಞೂ ಸಿಟಪ್ಪ.
ನಂಗಿಂಗ್ ಮಾಡ್ಲಿ ಈಗ.
ಹಾ?
ನಂಗಿಂಗ್.
ವಾಕಿಂಗ ವಾಕಿಂಗ್ ಮಾಡ್ತಾನಂತ ಈಗ. ಅದಕ್ಕೇನು ವಾಕಿಂಗ್ ಅತ್ತಾರ ಏನ್ ವಾಕಿಂಗ್ ಅತ್ತಾರ?
ಹತ್ಲಿಕ್ಕೆ ಬರಲ್ಲ ಅವನಿಗೆ.
ನಂಗಿಂಗ್.
ವಾಕಿಂಗ್ ಅತ್ತ.
ನಂಗಿಂಗ್.
ನಿನ್ ಭಾಷೆ ಅವ್ರು ಪಟ್ಟವೇನು?
ಹೋಗ್ತೇನೆ.
ಎಲ್ಲಿಗೆ?
ಅಲ್ಲಿಗೆ.
ಆ ಇದ್ರ ತಕ ವಾರಿ ತಕ ಹೋಗಿ ಹೋಗಿ ವಾಕಿಂಗ್ ಮಾಡವ. ನಮ್ಮ ಅಲ್ಲಿ ತಕ ಹೋಗಿ ಬಾ. ಹ್ಮ್.
ಈಗ ಹೋಗ್ಲಿ.
ಆ.
ಸಾಲಿ ಟೈಮ್ ಆಗ್ತದೆ.
ಮುಂಜಾನೆ ಹೋಗ್ಬೇಕಪ್ಪ ಹೇಳೋಣ. ಹೋತಿ ಒಬ್ಬನೇ ಎಲ್ ತಕ ನಡ್ಕೋತ? ಹೊಂಟವ ಅಮ್ಮಮ್ಮ. ಏ ಜಿಡ್ಡು.
ಹೀರಿಕಾಯಿ ಪಲ್ಯ ಮಾಡ್ಬೇಕಂತ ಹೇಳ್ಕೇಸಿಂದ ಅದಿಷ್ಟ ಹೀರಿಕಾಯಿ ಹೆರ್ಚಿಟ್ಟಿನಿ ರೀ. ಅದಕ್ಕೆ ಅದಿಟ್ಟ ಹೀರಿಕಾಯಿ ಪಲ್ಯ ಮಾಡ್ತೀನಿ ಇವತ್ತು.
ಬಂದ್ರು ಚೆನ್ನಾಗಿ. ಹೀರಿಕೆ ಪಲ್ಯ ಮಾಡತ್ತೀನ, ರೊಟ್ಟಿ ಮಾಡಬೇಕು.
ಇವತ್ತು ಸಾಲಿ ಅಂತೂ ದಾವಡಿತ್ತು ಅವ್ರದ್ದು, ಆದ್ರೂ ಜಟ್ಟು ಅಂತೂ ಒಂದು ಸ್ವಲ್ಪ ವಾಕಿಂಗ್ ಮಾಡಿ ಬರ್ತೀನಿ ಅಂತ ಹೇಳಿ ಕೇಸಿಂದ ಅಲ್ಲಿ ತನಕ ಬಾಗಮ್ಮ ಗುಡಿ ತನಕ ಹೋಗಿದ್ರು. ಯಾಕಂದ್ರೆ ಒಂದು ಸ್ವಲ್ಪ ಹೈಟ್ ಕಮ್ಮಿ ಅದ ರೀ ಅವಂದು, ಹಾಗಾಗಿ ನನಗೆ ಸೈಕಲ್ ಬೇಕಂತೇಳಿ ಹೇಳಕತ್ತಿದ್ನು. ಅದಕ್ಕೆ ಅವ್ರ ಪಪ್ಪ ಹೇಳಿದರು, ಒಂದು ಸ್ವಲ್ಪ ಓಡಾಡಿ ಕೇಸಿಂದ ತಿರ್ಗಾಡಪ್ಪ, ಎತ್ತರ ಹತ್ನಿ ಅಂತ ಹೇಳಿದ್ರು. ಅದಕ್ಕೆ ಹೋದ್ನಿ ಅಂತ ಹೇಳಿ ಕೇಸಿಂದ ಹೋಗಕತ್ತಿದ್ನು. ಇವಾಗ ಹೀರಿಕಾಯಿ ಪಲ್ಯ ಅಂತೂ ಮಾಡಿಟ್ಟೀನಿ ರೀ. ಇದಿಷ್ಟು ಹೀರಿಕಾಯಿ ಪಲ್ಯ ಅದ್ರ ಪ್ಲೇನೆ ಒಂದಿಷ್ಟು ರೊಟ್ಟಿ ಮಾಡಬೇಕು. ಖಡಕ್ ರೊಟ್ಟಿ ಅಂತೂ ಜಾಸ್ತಿ ಇದ್ದವು ರೀ, ಹಾಗಾಗಿ ನಾನು ಜಾಸ್ತಿ ಏನು ಮಾಡಂಗಿಲ್ಲ, ಒಂದು ಸ್ವಲ್ಪ ಮಾಡಿದ್ರಾಯ್ತು ರೊಟ್ಟಿ ಅಂತೇಳಿ ಕೇಸಿಂದ ಬಿಸಿದು ಮಾಡಿದ್ರಾಯ್ತು ಅಂಥೇಳಿ ಇದಿಷ್ಟು ಪಲ್ಯ ಮಾಡಿ, ಆಮೇಲೆ ಅದಿಷ್ಟು ರೊಟ್ಟಿ ಮಾಡ್ಕೇಸಿಂದ ಹೊಲಕ್ಕಂತೂ ಹೋಗ್ಬೇಕ್ರಿ. ಮತ್ತು ಡೈಲಿ ಅಂತೂ ಹೊಲಕ್ಕೆ ಹೋಗೋದು ಇದ್ದೇ ಇರ್ತದೆ. ಇವತ್ತಂತೂ ತೊಗರಿಗೆ ಎಣ್ಣೆ ಹೊಡ್ಲಿಕ್ಕೆ ಹೋಗ್ಬೇಕ್ರಿ ಹೊಲಕ್ಕೆ.
ಚಾರ್ಜಿಂಗ್ ಆಗ್ಯದ ಅದು. ಹ್ಞೂ, ಹೋಗಲ್ಲೇ ಅದೊಂದು ಹೊಡ್ಕೋತ ಹೋಗಲ್ಲ ಚಿಕ್ಕಡದು. ತೊಗರಿ ಎಣ್ಣೆ ಹೊಡ್ಯಕ್ಕೆ ಬಂದೀವಿ ಇವತ್ತ. ಇದೇ ಫಸ್ಟ್ ಟೈಮ್ ಹೊಳಿತೀವಿ, ಇಷ್ಟು ಪೈಲೆ ಏನು ಹೊಡೆದಿಲ್ಲ. ಎಲ್ಲರೂ ಒಂದೊಂದು ಕಿಡಿ ಆಲಕತ್ತೀವಿ ರೀ. ಹಾಗಾಗಿ ಇವತ್ತು ಎಣ್ಣೆ ಹೊಡ್ಯಕ್ಕೆ ಬಂದೀವಿ. ಇದಿಷ್ಟು ಇದೊಂದು ಪಟ್ಟಿ ತೊಗರಿ ಹೊಡೆದ, ಇಲ್ಲಿ ತಳಗೊಂದು ಸಣ್ಣ ಪಟ್ಟಿ ಇದಾರ, ಅದೊಂದು ಹೊಡೆದು ಹತ್ತಿ ಹೊಡಿಬೇಕು. ನಮಸ್ಕಾರ, ಟೈಮ್ ಅಂತೂ ಆಯ್ತು ಆಗ್ಯದ್ರಿ. ಇವಾಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಎಲ್ಲ ಕಸದ ಹೊಡೆದು ಆಗ್ಯದ. ಇನ್ನೇನೋ ಒಂದಿಷ್ಟು ಒಲೆ ಸಾರಿಸ್ಬಿಟ್ಟಿನಿ, ಮನೆ ಒರೆಸ್ಬೇಕು ಈಗ. ಆದ್ರೆ ಇನ್ನೊಂದಿಷ್ಟು ಭಾಂಡೆ ತಿಕ್ಕೋದು. ನಮ್ಮ ಗೌಳು ಅಂತೂ ಇವತ್ತು 5ಕ್ಕೆ ಎದ್ದಿದ್ದೇನೆ ರೀ. ಎದ್ದು ಅಂಗಳ ಕಸ ಹೊಡ್ಲತ್ತಾನ. ಇವಾಗ ಟೈಮ್ 6:30 ಆಗ್ಯದ್ರಿ. ಈಗ ಬೆಳಕರ್ದದ. ಇದಿಷ್ಟು ಜಾಗ ಇಟ್ಟೀನಿ. ಇದಿಷ್ಟು ರೊಟ್ಟಿ ಮಾಡಬೇಕು. ಮೊದ್ಲಿಗೆ ರೊಟ್ಟಿ ಮಾಡಿ ಹಿಂದ್ಗಡೆ.
ಮೊದಲಿಗೆ ಇದಿಷ್ಟು ರೊಟ್ಟಿ ಮಾಡಿ ಹಿಂದ್ಗಡೆ ಏನರ ಪಲ್ಯ ಮಾಡ್ಬೇಕು.
ರೊಟ್ಟಿ ಅಂತೂ ಮಾಡೀನಿ ರೀ. ಈಗ ಒಂದಿಷ್ಟು ಸಾಂಬಾರು ಮಾಡ್ಬೇಕಂತ ಹೇಳ್ಕೇಸಿಂದ ಸಾಂಬಾರು ಮಾಡತ್ತಿದ್ದ. ಇವತ್ತಂತೂ ಸಾಂಬಾರಂತೂ ಇದೇ ಟಮಟಿ ಸಾಂಬಾರು ಮಾಡತ್ತಿದ್ರು ನಾನು. ಯಾಕಂದ್ರೆ ಒಂದು ಎರಡು ಮೂರು ಬದ್ನಿಕಾಯಿ ಇದ್ದೇವೆ ರೀ. ಹಾಗಾಗಿ ಬದ್ನಿಕಾಯಿ ಒಂದು ಸ್ವಲ್ಪ ಒಲೆಯಾಗ ಬೆಂಕಿ ಹಾಕಿ ಸುಟ್ ಕೇಸಿಂದ ಚಟ್ನಿ ಕೊಡ್ತಾರೈತೆ ಅಂತ ಹೇಳ್ಕೇಸಿಂದ ಅದೇ ಒಂದು ಸ್ವಲ್ಪ ರೊಟ್ಟಿ ಮಾಡೋಕೆ ಬೊಗಣಿ ತೊಗೊಂಡಿದ್ನಲ್ಲ ರೀ. ಅದ್ರಾಗ ಬೇರೆ ಇವತ್ತು ಊರಿಗೆ ಹೋಗೋದಿತ್ತು, ಹಾಗಾಗಿ ಗಡಿಬಿಡಿ ಭಾಳ ಇತ್ತು. ಅದೇ ಬೊಗಣೆಗೆ ಒಂದು ಸ್ವಲ್ಪ ಸಾಂಬಾರು ಮಾಡ್ಕೇಸಿಂದ ಹಿಂದ್ಗಡೆ ಚಟ್ನಿ ಕುಟ್ಬೇಕು ರೀ ಬದ್ನಿಕಾಯ್ದು.
ಟಿಫನ್ ಟೈಮ್ ಆಗಿಲ್ಲ ಅಂತ ಹೇಳ್ತಿಲ್ಲ ಪಾಪೆ. ಏನು?
ನಾವಂತ.
ತಗೋ.
ಅವ್ವ ಒಂದೇ ಪಾಲು.
ತಾ ಟಿಫನ್ ತಾ.
ತಗೊಳ್ಳವ ನೀನು.
ತಾ ಮೂರು ಟಿಫನ್.
ಹುಡುಗರೆಲ್ಲ ಸಾಲಿಗೆ ನಡೀತಾರೆ. ಈಗ 9:30 ಆಗಿತ್ತು, ಹಾಗಾಗಿ ಸಾಲಿಗೆ ತಯಾರಲತ್ತಿದ್ರು. ನಾನು ಒಂದು ಅವ್ರಿಗೆ ಇಷ್ಟ ಟಿಫನ್ ಕಟ್ಕೊಳತ್ತಿದ್ರಿ. ನಾವು ಯಾಕಂದರೆ ಇವತ್ತು ಊರಿಗೆ ಹೋಗೋದಿತ್ತು, ಹಾಗಾಗಿ ಅವ್ರಿಗೆ ಇಷ್ಟ ಬಡ ಬಡ ಟಿಫನ್ ಕಟ್ಕೊಟ್ಟು ಹೋಗ್ಬೇಕು.
ಈಗ ಪಾಪೆ ಕೊಡೋದು. ಪಾಪೆ ಕೊಡು.
ಸರಿ.
ತಾ ಟಿಫನ್ ತಾ.
ಇವತ್ತು ನಾವು ದೇವ್ರಿಗೆ ಹೊಂಟಿದ್ದೇವೆ ರೀ. ಯಾವ ಊರಿಗೆ ಹೊಂಟೀವಿ ಅಂಥೇಳಿ ವಿಡಿಯೋದಾಗ ಹೋಗ್ತಾ ಹೇಳ್ತೀನಿ. ಅದಕ್ಕೆ ಇವ್ರಿಗಿಷ್ಟ ಬಡ ಬಡ ಸಾಲಿಗೆ ಕಳ್ವೋದಿತ್ತು, ಟೈಮ್ ಬೇರೆ ಆಗಿತ್ತು ಅಲ್ರಿ ಸಾಲಿದು. ಹಾಗಾಗಿ ಟಿಫನ್ ಕೊಟ್ಟು ಕೊಟ್ಟು ಕೇಸಿಂದ ನಮ್ಗೆ ಹೋಗ್ಲಿಕ್ಕೆ ಲೇಟ್ ಆಯ್ತು ಅಂತೇಳಿ ಕೇಸಿಂದ ನಾವು ಜಲ್ದಿ ಹೋಗಿ ಮತ್ತು ಬರೋದಿತ್ತು ರೀ. ನಮ್ಮ ಮನೆ ದೇವರು ಎಲ್ಲಮ್ಮನ ಗುಡಿಗೆ ಬಂದಿದ್ದೇವ್ರಿ ನಾವತ್ತ.
ನಮಸ್ಕಾರ, ಟೈಮ್ ಅಂತೂ 9:30 ಆಗಿತ್ತು ರೀ. ಇವಾಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಇವತ್ತಂತೂ ನಾವು ದೇವ್ರಿಗೆ ಬಂದಿದ್ದೇವೆ ಇಲ್ಲಿ. ದೇವ್ರ ದರ್ಶನ ಮಾಡ್ಕೊಂಡು ಇನ್ನು ಹೊಂಟಿ ಊರಿಗೆ. ಅಂದ್ರೆ ನಾವು ಮಂಡ್ಯಕ್ಕೆ ಬಂದಿದ್ದೇವೆ ರೀ. ಎಲ್ಲಮ್ಮನ ಗುಡಿಗೆ ಬಂದಿದ್ದೆವು. ಮುಂಜಾನೆ 8ಕ್ಕೆ ಬಂದಿದ್ದೇವೆ ರೀ.
ಹ್ಞೂ.
ಬರಲಿ.
ಹ್ಞೂ.